Hi friends, welcome back to our YouTube channel. ನಮ್ಮ ಇಂದಿನ ವ್ಲಾಗ್ನಲ್ಲಿ ನಾವು ಪಿತೃಪಕ್ಷ ಹಬ್ಬಕ್ಕೆ ಏನೇನು ತಿಂಡಿ ಮಾಡ್ತೀವಿ ಅನ್ನೋದನ್ನು ನೋಡಿದ್ವಿ. ಹಾಗೆ ನಾವು ಪಿತೃಪಕ್ಷ ಹಬ್ಬದ ದಿವಸ ಏನೇನು ಮಾಡ್ತೀವಿ, ಹಾಗೆ ಹಬ್ಬದ ಹಿಂದಿನ ದಿವಸನೇ ನಾನು ಈ ವರ್ಷ ನಾನು ನನ್ನ ತಂದೆ ಮನೆಯಲ್ಲಿ ಇದ್ದೀನಿ. ಏಕೆಂತಂದರೆ ನಮ್ಮ ತಂದೆದು ಈ ವರ್ಷ ಮೊದಲನೇ ಎಡೆ, ಅಂದರೆ ನಮ್ಮ ತಂದೆ ತೀರ್ ಹೋದ ವರ್ಷ ಅನಿಸುತ್ತೆ, ಹೋದ ವರ್ಷ ನವೆಂಬರ್ ಐದಕ್ಕೆ ಅವರು ತೀರ್ಕೊಂಡು ಒಂದು ಒನ್ ಇಯರ್ ಆಗುತ್ತೆ. ಸೊ ಇದೇ ಫಸ್ಟು ವರ್ಷ ನಮ್ಮ ತಂದೆಗೆ ಎಡೆ ಇಡ್ತಿರೋದ್ರಿಂದ ಮೊದಲನೇ ವರ್ಷ ಅಂತ ಹೇಳ್ಬಿಟ್ಟು ನಾನು ನಮ್ಮೂರಿಗೆ ಬಂದಿದ್ದೆ. ನನ್ನ ಮಗನ ಕೇಳ್ತಾಯಿದ್ದೆ, ಚೆನ್ನಾಗಿತ್ತಾ ಬಜ್ಜಿ ಅಂತ ಹೇಳಿದ್ಕೇ ಅವನು ಹೇಳ್ತಾಯಿದ್ದ, ಅವನು ಚೆನ್ನಾಗೈತೆ ಅಂತ ಹೇಳ್ತಾಯಿದ್ದ. ಅದನ್ನು ಕೇಳ್ಕೊಂಡು ನಾವು ಹಬ್ಬದ ಹಿಂದಿನ ದಿವಸನೇ ಬಜ್ಜಿ ಬೋಂಡಾಗೆ ಉದ್ದಿನ ವಡೆ ಮಾಡ್ತೀವಿ, ಬೋಂಡ ಮಾಡ್ತೀವಿ, ವಡೆ ಮಾಡ್ತೀವಿ, ಬಜ್ಜಿ ಮಾಡ್ತೀವಿ, ಇದಿಷ್ಟನ್ನು ಕೂಡ ಮಾಡ್ತೀವಿ. ಆಲೂಗೆಡ್ಡೆ ಅಥವಾ ಬಾಳೆಕಾಯಿ ಯಾವುದಾದ್ರಲ್ಲೂ ಕೂಡ ಮಾಡಿ ಅದನ್ನು ಎಡೆಗೆ ಅಂತೇಳಿ ಸ್ವಲ್ಪ ಎತ್ತಿಟ್ಬಿಟ್ಟು ಇನ್ನು ಮಿಕ್ಕಿದ್ದನ್ನ ನಾವು ತಿನ್ಕೊತೀವಿ. ಹಾಗೆ ಮತ್ತೆ ಬೆಳಗ್ಗೆ ಮಾರ್ನಿಗೆ ಇಡ್ಲಿ ಕೂಡ ಮಾಡಿರ್ತೀವಿ. ಇಡ್ಲಿ ಗೊಜ್ಜು, ತರಕಾರಿ ಗೊಜ್ಜು ಮಾಡಿದ್ವಿ. ಅದನ್ನು ಎಡೆಗೆ ನಮ್ಮಮ್ಮ ಗೊಜ್ಜು ಎತ್ತಿಟ್ಟಾದ್ಮೇಲೆ ನಾವು ತಿಂಡಿ ತಿಂದ್ಕೊಂಡು ಹಾಗೆ ಮತ್ತೆ ಮಧ್ಯಾಹ್ನ ಹಬ್ಬದ ದಿವಸ ಮಧ್ಯಾಹ್ನ ವ್ಲಾಗ್ನ ಶುರು ಮಾಡಿದ್ದೀನಿ. ಅಂದರೆ ಸಂಜೆ ಎಡೆ ಇಟ್ಟು ಪೂಜೆ ಮಾಡೋದ್ರಿಂದ ಸೊ ಸಂಜೆ ಪೂಜೆ ಮಾಡ್ತೀವಲ್ವ, ಹಾಗಾಗಿ ಅಡುಗೆನ ಸ್ವಲ್ಪ ಲೇಟಾಗಿ ಒಂದು ನಾಲ್ಕು ಗಂಟೆ ಮೂರು ಗಂಟೆ ಆ ಥರ ಸ್ಟಾರ್ಟ್ ಮಾಡ್ತೀವಿ. ನಾವು ಕೂಡ ಹಾಗೆಯೇ ಇಲ್ಲಿ ಫಸ್ಟು ಒಂದೊಂದಾಗಿ ಅಂದರೆ ಚಿಕನ್ ಚಾಪ್ಸು, ಹಾಗೆ ಚಿಕನ್ ಕಬಾಬ್ ಮಾಡಿದ್ವಿ, ಬೋಟಿ ಗೊಜ್ಜು, ಸಾಂಬಾರು ಇದಿಷ್ಟನ್ನು ಕೂಡ ಮಾಡ್ತೀವಿ. ಅಂದರೆ ಚಿಕನ್ ನಾವೇನು ಎಡೆಗೆ ಇಡ್ತಿರ್ಲಿಲ್ಲ ಯಾವ ವರ್ಷವೂ ಕೂಡ, ಆದರೆ ಈ ವರ್ಷದಿಂದ ಚಿಕನನ್ನು ಆ್ಯಡ್ ಮಾಡಿದ್ದೀವಿ. ಯಾಕಪ್ಪ ಅಂದರೆ ನಮ್ಮ ತಂದೆ ಸಾಯೋ ದಿವಸ ನಮ್ಮ ತಂದೆ ನಾನು ಚಿಕನ್ ತಿನ್ನಬೇಕು ಅಂತೇಳಿ ಊಟ ಎಲ್ಲ ರೆಡಿಯಾಗಿತ್ತು. ಆದರೆ ಅವರು ಪಾಪ ದೇವರು ಅಟ್ಲೀಸ್ಟ್ ಒಂದು ತಿನ್ನೋವರ್ಗಾರು ಜೀವನ ಕೊಟ್ಟಿದ್ದರೆ ಆಗಿರೋದು. ಊಟಕ್ಕೆ ಅಂತ ಎದ್ದೇಳ್ಸೋಕೆ ಹೋದಾಗಲೇ ನಮ್ಮ ತಂದೆಗೆ ಸಡನ್ನಾಗಿ ಲೋ ಬಿ ಪಿ ಥರ ಆಗ್ಬಿಟ್ಟು ನಮ್ಮ ತಂದೆ ತೀರೋಗಿದ್ದು. ಹಾಗಾಗಿ ಅವರು ತುಂಬ ಇಷ್ಟಪಟ್ಟು ಚಿಕನ್ ಅವರು ಆಸೆ ಪಡ್ತಿದ್ರಲ್ವ ತಿನ್ನಬೇಕು ಅಂತ ಮಾಡಿಸ್ಕೊಂಡು ತಿನ್ನಲೇ ಇರ್ತಿದ್ರಿಂದ ನಾವು ಈ ವರ್ಷದಿಂದ ಚಿಕನ್ನು ಹಾಗೆ ಕಬಾಬ್ನ ಆ್ಯಡ್ ಮಾಡಿದ್ದೀವಿ. ಯಾಕಪ್ಪ ಅಂತಂದರೆ ನಮ್ಮ ತಂದೆ ಸಾಯೋ ದಿವಸ ಸೊ ಚಿಕನ್ ಮಾಡಿದ್ವಿ, ಕಬಾಬ್ ಬೇಕು ಅಂತ ಹೇಳಿ ನಮ್ಮ ಅಪ್ಪನೇ ಮಾಡಿಸ್ಕೊಂಡಿದ್ರು. ಆದರೆ ಅದನ್ನು ತಿನ್ನೋ ಅಷ್ಟರೊಳಗೆ ಅದು ಯಮರಾಯ ಬಂದು, ಯಮದೂತ ಬಂದು ನಮ್ಮ ತಂದೆ ಜೀವನೇ ಎಲ್ಲಿ ತಗೊಂಬಿಟ್ಟ. ಹಾಗಾಗಿ ನಮ್ಮ ತಂದೆ ತುಂಬ ಇಷ್ಟಪಟ್ಟಿದ್ರು ಅಂತ ಹೇಳ್ಬಿಟ್ಟು ನಾವು ಚಿಕನ್ನು ಕೂಡ ಕಬಾಬ್ನು ಮಾಡಿದ್ವಿ. ಏಕೆಂದರೆ ಅವರು ಬಂದು ತಿಂತಾರೆ ಇಲ್ಲ ಅನ್ನೋದು ಅದು ಸೈಂಟಿಫಿಕಲಿ ಅದೆಷ್ಟು ಸರಿನೋ ತಪ್ಪೋ ಗೊತ್ತಿಲ್ಲ, ಆದರೆ ಅದೊಂದು ನಂಬಿಕೆ, ಅವರು ಬರ್ತಾರೆ, ಎಲ್ಲ ನೋಡ್ತಾರೆ, ನಾವು ಏನೇನು ಮಾಡಿದ್ದೀವಿ ಎಲ್ಲ ನೋಡ್ತಾರೆ, ಮಾಡ್ತಾರೆ ಅಂತ ಅನ್ನೋದು ಒಂದು ನಂಬಿಕೆಯಿಂದ ನಾವು ಕೂಡ ಅಷ್ಟೇ ಯಾವುದನ್ನು ಕೂಡ ಟೇಸ್ಟ್ ನೋಡಿರಲಿಲ್ಲ. ಅಡುಗೆ ಎಲ್ಲ ಅಂತೂ ತುಂಬ ಚೆನ್ನಾಗಾಗಿತ್ತು. ಹಾಗೆ ಅಡುಗೆನೂ ಕೂಡ ನಮ್ಮ ತಂದೆಗೆ ಹೇಗೆ ಇಷ್ಟ ಆಗುತ್ತೋ ಅದೇ ರೀತಿಯಲ್ಲೇ ಮಾಡಿದ್ವಿ ನಾವು. ಎಲ್ಲ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು.
Mutton sambar, chicken chops, mutton ಗೊಜ್ಜು, ಚಿಕನ್ ಕಬಾಬು, ಮೊಟ್ಟೆ. ಹಾಗೆ ನಮ್ಮಲ್ಲಿ ಸುಟ್ಟು ಬಿಟ್ಟು ಕೂಡ ಪೀಸ್ನ ಒಂದೆರಡು ಖಂಡದ ಪೀಸು, ಒಂದು ಲಿವರ್ ಪೀಸ್ನ ಸುಟ್ಬಿಟ್ಟು ಇಡ್ತಾರೆ. ಸುಟ್ಟಬಾಡು ಅಂತ ಹೇಳ್ಬಿಟ್ಟು ಆವಾಗಿಂದ ಇಟ್ಕೊಂಡು ಬರ್ತಿದ್ರಲ್ಲ, ಹಾಗಾಗಿ ಇಡ್ತಾರೆ. ನಾವು ಕೂಡ ಅಷ್ಟೇ, ನಮ್ಮ ತಂದೆಗೆ ಟೀ ಇಷ್ಟ, ತುಂಬ ಟೀ ಇಷ್ಟ. ನಮ್ಮ ತಂದೆ ಟೀ ಪ್ರಿಯ. ನನ್ನ ಅದರಲ್ಲೂ ನಾನು ಮಾಡೋ ಟೀನೇ ನಮ್ಮ ಅಪ್ಪಂಗೆ ತುಂಬ ಇಷ್ಟ ಆಯ್ತಿದ್ದು. ಯಾಕೆಂದರೆ ನಮ್ಮ ಅಮ್ಮ ಮಾಡಿದ್ರೆ ಸ್ವಲ್ಪ ಟೀ ಸೊಪ್ಪು ಕಡಿಮೆ ಹಾಕಿ ಕಲರ್ ಕಡಿಮೆ ಬರೋ ಥರ ಮಾಡ್ತಿತ್ತು. ಆದರೆ ನಾನು ಸ್ವಲ್ಪ ಕಲರ್ ಬರಲಿ ಅಂತೇಳಿ ಟೀ ಸೊಪ್ಪನ್ನ ಜಾಸ್ತಿ ಹಾಕಿ ಮಾಡ್ತಿದ್ನಲ್ಲ, ಹಾಗಾಗಿ ಅದು ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮಪ್ಪ ನನ್ನ ಕೈಯಲ್ಲೇ ಮಾಡಿಸ್ತಿತ್ತು. ಹಾಗೆ ಇಲ್ಲಿ ಎಡೆಗೂ ಕೂಡ ಅಡುಗೆ ಮಾಡೋಷ್ಟರೊಳಗೆ ತುಂಬ ಹೊತ್ತಾಗಿತ್ತು. ಆಲ್ಮೋಸ್ಟ್ ಸಂಜೆ ಆರು ಗಂಟೆ ಆಗಿತ್ತು. ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಡೆ ಇಟ್ಟು ಅದೆಲ್ಲ ಒರೆಸಿ ಕ್ಲೀನ್ ಮಾಡಿ ಇನ್ನೇನು ಏಳು ಗಂಟೆಗೆ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲನೂ ಎಡೆಗೆ ಇಡ್ತಾಯಿದ್ದೆ. ನಮ್ಮಮ್ಮ ಮತ್ತು ನನ್ನ ತಮ್ಮ ಅವರುಗಳು ಎಲ್ಲ ತಗೊಂಡು ಬಂದು ಹಾಕೊಂಡು ಬಂದು ಕೊಡ್ತಿದ್ರು. ಈ ಸಲ ಅಂದರೆ ಈ ವರ್ಷ ಹೊಸ ಎಡೆ ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ. ಆದರೆ ಮುಂದಿನ ವರ್ಷದಿಂದ ನಾನು ಬರೋಕ್ಕಾಗಲ್ಲ, ಯಾಕೆಂದರೆ ನಾನು ನನ್ನ ಗಂಡನ ಮನೇಲೇ ಹಬ್ಬ ಮಾಡೋದ್ರಿಂದ. ಹಾಗಾಗಿ ಈ ವರ್ಷ ನಾನೇ ಎಲ್ಲ ರೆಡಿ ಮಾಡ್ತೀನಿ ನಮ್ಮ ಅಪ್ಪನಿಗೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಕೂಡ ನಾನೇ ರೆಡಿ ಮಾಡಿದ್ದೆ. ಯಾಕೆಂದರೆ ಮುಂದಿನ ವರ್ಷದಿಂದ ಅವ್ರು ಇರ್ತಾರಲ್ವ, ಅವ್ರು ಯಾವಾಗಲೂ ಮಾಡ್ತಾರೆ, ಆದರೆ ನಾನು ಯಾವಾಗಲೂ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಕೂಡ ನಾನೇ ನಮ್ಮ ತಂದೆಗೆ ಏನೇನು ಇಷ್ಟ ಆಗುತ್ತೆ ಅದನ್ನೆಲ್ಲ ಮಾಡಿದ್ವಲ್ಲ. ತಿಂಡಿಗಳು ಪೂರಿ, ಕರ್ಜಿಕಾಯಿ, ರವೆ ಉಂಡೆ, ಚಕ್ಲಿ, ನಿಪ್ಪಟ್ಟು, ಮುಸಾರೆ, ಕೋಡ್ಬಳೆಗೆ ಪ್ರತಿಯೊಂದು ಎಲ್ಲ ಥರ ತಿಂಡಿನೂ ಕೂಡ ಮಾಡಿಬಿಟ್ಟಿರ್ತಾರೆ. ಹಾಗೆ ಕೊನೆಯಲ್ಲಿ ಮುದ್ದೆ, ಅನ್ನ, ಸಾರು, ಚಿಕನ್ ಚಾಪ್ಸು. ನಾವೇನು ಅಡುಗೆ ಕೂಡ ಮಾಡಿರ್ತೀವಿ ಅದನ್ನು ಯಾವುದು ಟೇಸ್ಟ್ ನೋಡಿರಲ್ಲ ನಾವು. ಅದನ್ನೆಲ್ಲನೂ ಕೂಡ ಅಷ್ಟೇ ಹಾಕಿ ಎರಡು ಸೈಡು ಇಡಬೇಕು ಅದನ್ನು, ಗಂಡಸ್ರಿಗೊಂದೆಡೆ ಹೆಂಗಸ್ರಿಗೊಂದೆಡೆ ಅಂತ ಹೇಳ್ಬಿಟ್ಟು ಎರಡು ಸೈಡ್ಗೂ ಕೂಡ ಇಟ್ಬಿಟ್ಟು ಎಲ್ಲ ಇಟ್ಟಾದಮೇಲೆ ಲಾಸ್ಟಲ್ಲಿ ಏನೂ ಮರ್ತಿಲ್ವಾ ಅಂತ ಒಂದು ಸಲ ನೋಡಿಕೊಂಡು ಕೊನೆಯಲ್ಲಿ ನನ್ನ ತಮ್ಮನ ಕೈಲೇ ಫಸ್ಟು ಪೂಜೆ ಮಾಡಿಸ್ತಿದ್ದೆ. ಯಾಕೆ ಅಂತಂದರೆ ಮನೆ ಅವನಿಂದಾನೇ ಇನ್ನು ನೆಕ್ಸ್ಟು ಮುಂದಿನ ಪೀಳಿಗೆ, ಸೊ ನೆಕ್ಸ್ಟ್ ಅವನೇ ಮಾಡಲಿ ಅಂತೇಳಿ. ಇಲ್ಲಿ ನಮ್ಮ ತಂದೆ ಒಬ್ಬರು, ಹಾಗೆ ನಮ್ಮ ತಂದೆ ತಂದೆ ನಮ್ಮ ತಾತ ಒಬ್ಬರು, ಅವರಿಬ್ರಿಗೂ ಎಡೆ ಇಡ್ತೀವಿ. ಹಾಗೆ ನಮ್ಮ ತಂದೆಯವರ ಅಜ್ಜಿ ಅವ್ರಿಗೆ ಎಡೆನ ಇಡುವಂಥದ್ದು ನಾವು. ಹಾಗೆ ಇಲ್ಲಿ ಅಡುಗೆ ಏನೇನು ಮಾಡಿದ್ದೀವಿ ಎಲ್ಲನೂ ಕೂಡ ಅಷ್ಟೇ ಪ್ರತಿಯೊಂದನ್ನು ಇಟ್ಟು ಪೂಜೆ ಮಾಡಿ. ಹಾಗೆ ನನ್ನ ಮಗ ಅಂದರೆ ನಮ್ಮ ಅಪ್ಪಂಗೆ ತುಂಬ ಇಷ್ಟ, ಹಾಗಾಗಿ ತಪ್ಪದೆ ಮಿಸ್ ಮಾಡದೆ ನನ್ನ ಮಗನ ಕೈಲಿ ಪೂಜೆನ ಮಾಡಿಸ್ತೀನಿ ಯಾವಾಗಲೂ ಅಷ್ಟೇ. ಅದೇ ಇಲ್ಲಿ ಚಿಕ್ಕೋನಂತೂ ಅಲ್ಲಿ ಚಿಚ್ಚಿ ಎಲ್ಲ ಇಟ್ಬಿಟ್ಟಿದ್ದೀವಲ್ಲ, ಅವನು ಸ್ವಲ್ಪ ಚಿಚ್ಚಿ ಪ್ರಿಯ, ಚಿಚ್ಚಿ ಬೇಕು ಚಿಚ್ಚಿ ಬೇಕು ಅಂತ ಇದ್ದ ಹಠ ಮಾಡ್ತಾಯಿದ್ದ ಅವನು. ಪೂಜೆ ಮಾಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಹೊರ್ಗಡೆ ಒಂದು ಹಾಫ್ ಆನ್ ಅವರ್ ಅನಿಸುತ್ತೆ ಹೊರ್ಗಡೆ ಇರ್ತೀವಿ. ಆಮೇಲೆ ಮತ್ತೆ ಬಂದು ಪೂಜೆ ಮಾಡಿಬಿಟ್ಟು ನಮಗೇನು ಇಷ್ಟ ಅದು ಪ್ರಸಾದ ಅಂತ ಈಗೆಲ್ಲ ಅಲ್ಲಿಟ್ಟು ಮಾಡಿರ್ತೀವಲ್ವ, ಸೊ ಪ್ರಸಾದ ಅಂತೇಳಿ ಅದನ್ನೇ ಸ್ವಲ್ಪ ಸ್ವಲ್ಪ ತಗೊಂಡು ನಾವು ಊಟವನ್ನು ಮಾಡ್ತೀವಿ. ಸೊ ನಮ್ಮ ಮನೆ ಪಕ್ಷ ಹಬ್ಬ ಹೀಗೆ ನಾವು ಹಿಂದಿನ ಕಾಲದಿಂದ ಹೇಗೆ ನಡ್ಸ್ಕೊಂಡು ಬರ್ತಿದ್ರು, ಕೆಲವೊಂದು ಹಬ್ಬಗಳನ್ನ ಹಿಂದೆ ಹೇಗೆ ಮಾಡ್ತಿದ್ರು ಹಾಗೇ ಮಾಡಬೇಕು. ಈ ವಿಡಿಯೋಸ್ನೆಲ್ಲ ನನಗೆ ನನ್ನ ಮಗನೇ ಮಾಡಿಕೊಟ್ಟ. ಸ್ವಲ್ಪ ಕ್ಯಾಮ್ರಾನ ಶೇಕ್ ಮಾಡಿಬಿಟ್ಟಿದ್ದಾನೆ ಅಷ್ಟೇ, ಹೆಂಗೋ ತಕ್ಕ ಮಟ್ಟಿಗೆ ಅವನಾದರೂ ಮಾಡಿಕೊಟ್ಟಿದ್ದಾನಲ್ಲ ಅಂತ ಅನ್ಬೋದು. ಇಲ್ಲಿ ಎಲ್ಲರೂ ಪೂಜೆನ ಮಾಡಿ ಎಲ್ಲರೂ ಬಾಗ್ಲು ಹಾಕೊಂಡು ಹೋದ್ವಿ. ಆಮೇಲೆ ನಂಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಯಾಕೆಂದರೆ ನನ್ನ ಮಗ ಸ್ವಲ್ಪ ಚಿಕ್ಕವನು ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಆಮೇಲೆ ಸ್ವಲ್ಪ ಒಂದಿಬ್ಬರು ನೆಂಟ್ರಿಗೆ ಹೇಳಿದ್ವಿ ನಾವು, ಅವರೆಲ್ಲ ಬಂದಿದ್ರಲ್ಲ, ಹಾಗಾಗಿ ನಂಗೆ ವ್ಲಾಗ್ ಕಂಟಿನ್ಯೂನೇ ಮಾಡೋಕ್ಕಾಗಲಿಲ್ಲ. ಹಾಗೆ ಕೊನೆಯಲ್ಲಿ ನನ್ನ ಹಸ್ಬೆಂಡ್ ಮನೇಲಿ ಮಾಡಿದ್ದು ಕೂಡ ಒಂದು ಕ್ಲಿಪ್ಪಿಂಗ್ನ ಹ್ಯಾಂಡ್ ಮಾಡಿದ್ದೀನಿ ನೋಡಿ. ನೀವು ಯಾವ ರೀತಿ ಪಕ್ಷ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. Thank you.